ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ, ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆಯಂತೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಎಲ್ಲ ನೀರು ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ.
ನೋಡಿ, ಒಂದು ರೀತಿಯಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿಲ್ಲದೆ ರೈತರು ಒಂಥರ ಬೇಸತ್ತು ಬಿಟ್ಟಿದ್ರು. ರೈತರಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ನೀರು ಮುಖ್ಯ. ಈಗ ನಿರಂತರವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಿರೋದ್ರಿಂದ ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳು ತುಂಬಿ ಹರಿತಾ ಇವೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಮತ್ತೆ ಅಲ್ಲಿ ಸಂಪರ್ಕ ಕಲ್ಪಿಸುವಂತ ಒಂದು ಸೇತುವೆ, ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಮುಳುಗುವ ಹಂತದಲ್ಲಿ ಕೂಡ ಇದೆ. ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ, ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆಯಂತೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಎಲ್ಲ ನೀರು ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ.
ಒಂದು ರೀತಿಯಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿಲ್ಲದೆ ರೈತರು ಒಂಥರ ಬೇಸತ್ತು ಬಿಟ್ಟಿದ್ರು. ರೈತರಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ನೀರು ಮುಖ್ಯ. ಈಗ ನಿರಂತರವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಿರೋದ್ರಿಂದ ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳು ತುಂಬಿ ಹರಿತಾ ಇವೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಮತ್ತೆ ಅಲ್ಲಿ ಸಂಪರ್ಕ ಕಲ್ಪಿಸುವಂತ ಒಂದು ಸೇತುವೆ, ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಮುಳುಗುವ ಹಂತದಲ್ಲಿ ಕೂಡ ಇದೆ. ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆಯಂತೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಎಲ್ಲ ನೀರು ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ.
ಒಂದು ರೀತಿಯಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿಲ್ಲದೆ ರೈತರು ಒಂಥರ ಬೇಸತ್ತು ಬಿಟ್ಟಿದ್ರು. ರೈತರಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ನೀರು ಮುಖ್ಯ. ಈಗ ನಿರಂತರವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಿರೋದ್ರಿಂದ ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳು ತುಂಬಿ ಹರಿತಾ ಇವೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಮತ್ತೆ ಅಲ್ಲಿ ಸಂಪರ್ಕ ಕಲ್ಪಿಸುವಂತ ಒಂದು ಸೇತುವೆ, ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಮುಳುಗುವ ಹಂತದಲ್ಲಿ ಕೂಡ ಇದೆ. ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆಯಂತೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ. ಹೊಂಟು.
ಒಂದು ರೀತಿಯಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿಲ್ಲದೆ ರೈತರು ಒಂಥರ ಬೇಸತ್ತು ಬಿಟ್ಟಿದ್ರು. ರೈತರಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ನೀರು ಮುಖ್ಯ. ಈಗ ನಿರಂತರವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಿರೋದ್ರಿಂದ ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳು ತುಂಬಿ ಹರಿತಾ ಇವೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಮತ್ತೆ ಅಲ್ಲಿ ಸಂಪರ್ಕ ಕಲ್ಪಿಸುವಂತ ಒಂದು ಸೇತುವೆ, ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಮುಳುಗುವ ಹಂತದಲ್ಲಿ ಕೂಡ ಇದೆ. ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆಯಂತೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಎಲ್ಲ ನೀರು ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ. ಹೊಂಟು.
ಒಂದು ರೀತಿಯಲ್ಲಿ ಕೃಷ್ಣಾ ನದಿಯಲ್ಲಿ ನೀರಿಲ್ಲದೆ ರೈತರು ಒಂಥರ ಬೇಸತ್ತು ಬಿಟ್ಟಿದ್ರು. ರೈತರಿಗೆ ಬೆಳೆಯನ್ನ ಬೆಳೆಯೋದಕ್ಕೆ ನೀರು ಮುಖ್ಯ. ಈಗ ನಿರಂತರವಾಗಿ ಮಹಾರಾಷ್ಟ್ರ ಭಾಗದಲ್ಲಿ ಅಂದ್ರೆ ಪಶ್ಚಿಮ ಘಟ್ಟದಲ್ಲಿ ಮಳೆ ಆಗ್ತಿರೋದ್ರಿಂದ ಕೃಷ್ಣಾ ನದಿ ಮತ್ತು ಅದರ ಉಪನದಿಗಳು ತುಂಬಿ ಹರಿತಾ ಇವೆ. ಇದರಿಂದ ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಮತ್ತೆ ಅಲ್ಲಿ ಸಂಪರ್ಕ ಕಲ್ಪಿಸುವಂತ ಒಂದು ಸೇತುವೆ, ಕಲ್ಲೋಳ ಯಡೂರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಮುಳುಗುವ ಹಂತದಲ್ಲಿ ಕೂಡ ಇದೆ. ಒಂದು ಕಡೆ ಪಶ್ಚಿಮ ಘಟ್ಟದಲ್ಲಿ ಮಹಾಮಳೆ ಆಗ್ತಾ ಇದೆ. ಜೀವನದಿಗೆ ಜೀವಕಳೆ ಮತ್ತೆ ಬಂದಿದೆ. ಜೀವಕಳೆ ಕಂಡಂತಹ ಕೃಷ್ಣಾ ನದಿ ಉಪನದಿಗಳು ನಿರಂತರ ಮಳೆ ಕೃಷ್ಣಾ ನದಿಯಲ್ಲಿ ನೀರಿನ ಮಟ್ಟ ಏರಿಕೆ ಜಾಸ್ತಿ, ಒಳಹರಿವು ಹೆಚ್ಚಳಾಗಿದೆ. ಇದರಿಂದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಕಳೆದ 8 ದಿನಗಳಿಂದ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆಯಿಂದ ಕೃಷ್ಣಾ ನದಿಗೆ ಅಪಾರ ನೀರು ಹರಿದು ಬರ್ತಾ ಇದೆ. ಮತ್ತೆ ಜೀವಕಳೆಯನ್ನ ಕಂಡಿದೆ ಕೃಷ್ಣಾ ನದಿ ಹಾಗೂ ಉಪನದಿಗಳು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ತುಂಬಿ ಹರಿತಾ ಇರೋದು ಮತ್ತೆ ಒಳಹರಿವು ಕೂಡ ಹೆಚ್ಚಾಗಿದೆ. ನಿರಂತರವಾದ ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ 4 ಅಡಿ ನೀರು ಏರಿಕೆಯಾಗಿದೆ. ಇನ್ನು ಮುಳುಗಡೆ ಹಂತವನ್ನು ತಲುಪಿದೆಯಂತೆ ಕಲ್ಲೋಳ ಯಡೂರ ಗ್ರಾಮ.
ಗ್ರಾಮಕ್ಕೆ ಸಂಪರ್ಕಿಸುವಂತ ಒಂದು ಕೆಳ ಹಂತದ ಸೇತುವೆ ಮುಳುಗೋ ಹಂತದಲ್ಲಿ ಇದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಲ್ಲೋಳ ಗ್ರಾಮ ಅದು. ನದಿಗೆ ಹೆಚ್ಚಾದ ಒಳಹರಿವು ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ಎಲ್ಲ ನೀರು ಇಲ್ಲೇ ನಿಲ್ಕತ್ತಾವ ನೋಡಲ್ಲಿ. ಎಲ್ಲ ನೀರು ಅಲ್ಲೇ ನಿಲ್ಕತ್ತಾವ.